ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರಕತ್ತಂಥ ಮಾಹಿತಿ ತಮಗೆ ಸತ್ಯ ಅನ್ಸಿದ್ರೆ ಅಥವಾ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಈ ಚಾನಲ್ ಬಗ್ಗೆ ನಿಮ್ಮ ಬಂಧು ಮಿತ್ರರಿಗೂ ತಿಳಿಸೋದನ್ನ ಮರಿಬೇಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಹಾಗೂ ಆಗೋದನ್ನ ಮರಿಬೇಡಿ. ಈ ಹಿಂದಿನ ದಿನ ನನ್ನ ಹಿಂದಿನ ವಿಡಿಯೋಲ್ಲಿ ಒಂದು ತಂದೆಯ ಋಣ, ತಾಯಿಯ ಋಣವನ್ನು ಹೇಳಿದೆ. ಹಾಗೆ ಮುಖ್ಯವಾಗಿ ಬೇಕಾಗಿರೋದು ಏನಪ್ಪ ಅಂದರೆ, ಇವೆಲ್ಲದಕ್ಕೂ ಏನು ಬೇಕು ತಮಗೆಲ್ಲ ತಿಳಿದಿರೋ ಹಾಗೆ ಕುಟುಂಬ ಅನ್ನೋದು ಬೇಕು. ಅಂದರೆ ಈ ಕುಟುಂಬದ ವಿಚಾರ ಅಂತ ಬಂದಾಗ ತಮಗೆಲ್ಲ ಗೊತ್ತಿರಬೇಕಾಗಿರುವಂಥ ಮಾಹಿತಿ ಏನಪ್ಪ ಅಂದರೆ, ಯಾವ ಮನೆ ನಮ್ಮ ಜಾತಕದಲ್ಲಿ ತೋರ್ಪಡೆ ಪಡುತ್ತೆ ಅಂದರೆ, ಎಷ್ಟೋ ಜನರಿಗೆ ಕುಟುಂಬದಿಂದ ಆಚೆ ಕಡೆ ಬರ್ತಾರೆ ಹಾಗೂ ಎಷ್ಟೋ ಜನರಿಗೆ ಕುಟುಂಬದಲ್ಲೇ ಕಿರಿಕಿರಿ ಅನ್ನೋದಿರುತ್ತೆ. ಈ ಕುಟುಂಬದ ಮನೆ ಯಾವುದು ಅಂದರೆ ನೋಡಿ, ಒಂದು ಹೇಳ್ತೀನಿ, ಇಲ್ಲಿ ಎರಡು ಕುಟುಂಬಗಳು ಬರುತ್ತೆ. ಫಸ್ಟ್ ಮೊದಲನೇದಾಗಿ ಹುಟ್ಟಿದ ಒಂದು ಕುಟುಂಬ ಆಗತ್ತೆ, ನಂತರದ ಮೇಲೆ ಮದುವೆಯ ನಂತರದ ಮೇಲೆ ಇನ್ನೊಂದು ಕುಟುಂಬ ಆಗತ್ತೆ. ಅಂದರೆ ಒಂದು ಹೆಣ್ಣಿಗೆ ಆಗಲಿ ಗಂಡಿಗೆ ಆಗಲಿ ಈ ಒಂದು ನಮ್ಮ ಜಾತಕದಲ್ಲಿ ಹತ್ತತ್ರ 1,000 1 ಲಕ್ಷದಷ್ಟು ಕೂಡ ಜಾತಕಗಳು ನಾವು ನೋಡಬಹುದು. ಆದರೆ ಇದು ಮೊದಲನೇ ಹಂತದಲ್ಲಿ ಮಾತ್ರನೇ ತಮಗೆಲ್ಲ ನಾನು ತಿಳಿಸ್ತಾ ಇದ್ದೀನಿ. ಅಂದರೆ ಯಾವ ಒಂದು ಭಾಗದಲ್ಲಿ ಹೇಗೆ ತಿಳ್ಕೋಬೇಕು ಅನ್ನೋದಕ್ಕಂತ ಮಾಹಿತಿ ಮಾತ್ರ ನೀಡ್ತಾ ಇದ್ದೀನಿ. ಈ ಕುಟುಂಬ ಸ್ಥಾನ ಯಾವ್ದಪ್ಪ ಅಂದ್ರೆ ಲಗ್ನದಿಂದ ಎರಡನೇ ಮನೆ. ಅಂದ್ರೆ ತಮಗೆ ಮೇಷ ಲಗ್ನ ಆಗಿದೆ, ಅದರ ಎರಡನೇ ಮನೆ ಯಾವುದು? ವೃಷಭ. ವೃಷಭ ರಾಶಿ ನಿಮ್ಮ ಕುಟುಂಬವನ್ನು ತೋರ್ಪಡೆ ಪಡುತ್ತೆ. ಹಾಗೂ ನಿಮ್ಗೆ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಕುಂಭ ಲಗ್ನ ಆಯ್ತು, ಎರಡನೇ ಮನೆ ಯಾವುದು? ಒಂದು ಮೀನ ರಾಶಿ ಆಗತ್ತೆ. ಹಾಗೂ ಕಟಕ ಲಗ್ನ ಆಯ್ತು ಅಂದ್ರೆ ಸಿಂಹ ರಾಶಿ ನಿಮ್ಮ ಕುಟುಂಬ ಸ್ಥಾನ ಆಗತ್ತೆ. ಅಂದ್ರೆ ಲಗ್ನದಿಂದ ಎರಡನೇ ಮನೆ ಒಂದು ನಮ್ಮ ಕುಟುಂಬವನ್ನು ತಿಳಿಸುವಂಥದ್ದು. ಈ ಕುಟುಂಬದ ಸ್ಥಾನದಲ್ಲಿ ನಮ್ಗೇನಾದರೂ, ಯಾಕಂದ್ರೆ ಈ ಎರಡನೇ ಮನೆ ಸಾಕಷ್ಟು ವಿಚಾರ ಬರುತ್ತೆ, ಒಂದು ವಿದ್ಯಾಭ್ಯಾಸ, ಹೀಗೆ ಒಂದೊಂದು ನೆಕ್ಸ್ಟ್ ಕುಟುಂಬ ಬರುತ್ತೆ, ಒಂದು ಆರೋಗ್ಯ ದೃಷ್ಟಿ ಬರುತ್ತೆ, ಹೀಗೆ ಒಂದೊಂದು ಒಂದೊಂದು ಸ್ಥಾನ ಇದೆ. ಹಾಗಾಗಿ ಈ ವಿಚಾರದ ಒಂದು ಈ ಭಾಗದಲ್ಲಿ ಒಂದು ಕುಟುಂಬ ಸ್ಥಾನವನ್ನು ತಗೊಂಡಿದ್ದೀನಿ. ಈ ಕುಟುಂಬ ಅಂದಿದ ತಕ್ಷಣ ಯಾರೆಲ್ಲ ಬರ್ತಾರೆ?
ಒಂದು ಮನೆಯಲ್ಲಿ ಯಾರ್ಯಾರು ಇರ್ತಾರೋ ಅಂದ್ರೆ ತಮ್ಗೆಲ್ಲ ತಿಳಿದಿರ್ಬೋದು, ಲಗ್ನಾಧಿಪತಿ ಮೊದಲನೆಯವನು ಅಂದ್ರೆ ಆ ಲಗ್ನದಲ್ಲಿ ಆ ಮನೆಯಲ್ಲಿ ಹುಟ್ಟಿರುವಂತ ವ್ಯಕ್ತಿ, ಮತ್ತೆ ಅವನಿಗೆ ಬೇಕಾದಂಥದ್ದು ಇಬ್ಬರು ಅಂದ್ರೆ ತಂದೆ ತಾಯಿ, ಮತ್ತೆ ಅವರ ಜೊತೆಯಲ್ಲಿ ಒಡ ಹುಟ್ಟಿದವರು ಅಂದ್ರೆ ಅಣ್ಣನೋ ತಮ್ಮನೋ, ಇದನ್ನೆಲ್ಲ ಕೂಡ ಅದೆಲ್ಲ ಸೇರ್ಕೊಳ್ಳೋದೆಲ್ಲಿ ಕುಟುಂಬ ಸ್ಥಾನದಲ್ಲಿ ಎರಡನೇ ಮನೆಯಲ್ಲಿ. ಅದ್ರ ಜೊತೆಯಲ್ಲಿ ಎಷ್ಟೋ ಜನರಿಗೆ ತಮ್ಗೆಲ್ಲ ಒಂದು ಆಸೆ ಇರುತ್ತೆ. ಏನಪ್ಪಾ ಅಂದ್ರೆ ಒಂದು ಪ್ರಾಣಿಗಳನ್ನ ಆಸೆ. ಅಂದ್ರೆ ಇವಾಗ ಒಂದು ಈ ವಿಚಾರ ಬಂದಾಗ, ಮದುವೆ ಅಂತ ವಿಚಾರ ಬಂದಾಗ ಈ ಚಿಕ್ಕದಾದ ಕುಟುಂಬ ಸ್ಥಾನವನ್ನು ನಮ್ಗೆ ಖುಷಿನೂ ಕೊಡುತ್ತೆ, ಒಂದು ತಿಳ್ಕೊಳ್ಳೋಂಥ ಮಾಹಿತಿನೂ ಕೊಡುತ್ತೆ. ನಾವು ಹೋಗೋಂಥ ಮನೆ ಯಾವ ಒಂದು ಮನೆ ಆಗಿರುತ್ತೆ ಅನ್ನೋದು ತೋರ್ಪಡೆ ಬಿಡುತ್ತೆ. ಅಂದ್ರೆ ಆ ಕುಟುಂಬ ಸ್ಥಾನ ಹೇಗಿದೆ ಅನ್ನೋದು ತಿಳ್ಕೊಬಹುದು. ಅದ್ರ ಜೊತೆಯಲ್ಲಿ ಅವರೇನಾದರೂ ಪಶುಗಳೇನಾದ್ರು ಸಾಕಿದಾರ ಅಂದ್ರೆ ಗೋವೇನಾದ್ರು ಸಾಕಿದಾರ ಅದಂತ ಅಂಥದ್ದು ಕೂಡ ನಮ್ಮ ಎರಡನೇ ಮನೆಯಲ್ಲೇ ತಿಳ್ಕೊಳ್ಳುವಂಥ ವಿಚಾರ ಬರುತ್ತೆ. ಹಾಗಾಗಿ ಒಂದೊಂದು ವಿಚಾರ ಬಂದಾಗ ಎರಡನೇ ಮನೆ ಬಂದಿದ ತಕ್ಷಣ ಅದ್ರಲ್ಲಿ ಇರತಕ್ಕಂಥ ಒಂದು ಗ್ರಹಗಳ ದೃಷ್ಟಿ, ಅಂದ್ರೆ ಗ್ರಹಗಳಿಂದ ಏನಾದ್ರೂ ಒಂದು ಆ ಎರಡನೇ ಮನೆಯ ಅಧಿಪತಿ ಏನಾದರೂ ತೊಂದರೆಯಿಂದ ಕೂಡಿದ್ದಾರಾ, ಮತ್ತೆ ಆ ಒಂದು ಎರಡನೇ ಮನೆ ಅಧಿಪತಿ ಏನೋ ಆಯ್ತು, ಒಂದು ದೃಷ್ಟಿ ಏನೋ ಆಯ್ತು, ಅದ್ರ ಜೊತೆಯಲ್ಲಿ ಏನೋ ಆ ಗ್ರಹಗಳ ಒಂದು ಯುತಿ ಏನಾದ್ರು ಆಗಿದ್ಯಾ ಆ ಎರಡನೇ ಮನೆಯ. ಸಪೋಸ್ ನಾನೇನೋ ಹೇಳಿದೆ ನಿಮ್ಗೆ ಮೇಷ ಲಗ್ನ ಅಂತ, ಅದ್ರ ಪಕ್ಕ ಒಂದು ಎರಡನೇ ಮನೆ ಅಧಿಪತಿ ಶುಕ್ರ ಆಗ್ತಾರೆ. ಆ ಶುಕ್ರನಿಗೆ ಒಂದು ದೃಷ್ಟಿ ಎಲ್ಲಿದ್ದಾರೆ, ಯಾವ ಮನೆಯಲ್ಲಿ ಸ್ಥಾನ ಬಲ ಇದೆ, ಮತ್ತೆ ಆ ಶುಕ್ರನ ಒಂದು ದೃಷ್ಟಿ ಆ ರಾಹುವಿನ ದೃಷ್ಟಿಗೆ ಏನಾದ್ರು ಇದ್ದಾರಾ ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೇಕಾಗಿರುವಂತ ಮಾಹಿತಿ ಏನಪ್ಪಾ ಅಂದ್ರೆ ಒಂದೊಂದು ಗ್ರಹಗಳಿಗೂ ಮಿತ್ರತ್ವ ಶತ್ರುತ್ವ ಅನ್ನೋದು ಇದೆ. ಆ ಮಿತ್ರ ಶತ್ರುಗಳನ್ನು ನಮ್ಗೆ ಗೊತ್ತಿದ್ರಲೇ ಬೇಕು. ಯಾಕಂದ್ರೆ ಏನೂ ಗೊತ್ತಿಲ್ಲದೆ ನಮ್ಮ ಜಾತಕವನ್ನು ನಾವು ತಿಳ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ. ಹೀಗೆ ವಿಚಾರ ಬಂದಾಗ ಒಂದು ಶುಭದ ಸ್ಥಾನದಲ್ಲಿ ಇದ್ದಾರೆ ಅಂದಾದ್ರೆ ನೆಕ್ಸ್ಟ್ ಮುಂದಿನ ಸ್ಥಾನ ಒಂದು ಶುಕ್ರನು ಯಾರೋ ಒಂದು ಬುಧನ ಮನೆಯಲ್ಲಿ ಯುತಿನೋ ಅಥವಾ ಬುಧನ ಜೊತೆಯಲ್ಲಿ ಯುತಿನೋ ಅಥವಾ ಒಂದು ಶನಿಯ ಜೊತೆಯಲ್ಲಿ ಯುತಿ ಇತ್ತಂದ್ರೆ ಅವನು ಸ್ಥಾನ ಬಲದಲ್ಲಿ ಇರ್ತಾನೆ. ಹಾಗೆ ಒಂದು ಆ ಶುಕ್ರನು ಎರಡನೇ ಮನೆ ಅಧಿಪತಿ ಎಲ್ಲಿದ್ದಾನೆ ಅಂದಾಗ ದುಡ್ಡು ಕಾಸು ಅಂತನೂ ಬಂದ್ಬಿಡುತ್ತೆ. ಮತ್ತೆ ಅವನಿಗೆ ಇರತಕ್ಕಂಥ ದೃಷ್ಟಿಗಳು ಕೋಣ ಅಂದ್ರೆ ಯಾವ್ದಾದ್ರೂ ಗ್ರಹಗಳ ದೃಷ್ಟಿ ಅವನಿಗೇನಾದ್ರೂ ದೃಷ್ಟಿ ಹೊಡಿತಾ ಇದೆಯಾ, ಆ ಗ್ರಹಗಳ ದೃಷ್ಟಿಯಿಂದನೂ ಕೂಡ ಸಾಕಷ್ಟು ತೊಂದರೆಗಳಿಂದನೂ ಅನುಭವಿಸ್ತಾರೆ. ಮತ್ತೆ ಈ ಕೆಲವೊಂದು ಮನೆಯಲ್ಲಿ ಯಾವುದೇ ಥರದ ವಾಸ್ತುದೋಷ ಇರಲ್ಲ. ತಮಗೆಲ್ಲ ಗೊತ್ತಿರ್ಬೋದು. ಏನಪ್ಪಾ ಅಂದ್ರೆ ಯಾವ ಯಾವ ಮೂಲೆಯಲ್ಲಿ ಏನೇನು ವಿಚಾರ ಬರಬೇಕು ಅಂದ್ರೆ ನಾನು ತಮಗೆಲ್ಲ ತಿಳಿಸ್ದೆ. ಒಂದು ಸಾಮಾನ್ಯ ಮನೆಗೂ ಹಾಗೂ ಅಪಾರ್ಟ್ಮೆಂಟ್ಸ್ಗೂ ಮತ್ತೆ ಒಂದು ನಾರ್ಮಲ್ ಆಗಿ ಕಟ್ಟಿರುವಂಥ ಮನೆಗೂ ಸಾಕಷ್ಟು ರೀತಿಯಲ್ಲಿ ವಿಚಾರ ಬರುತ್ತೆ. ಆದರೆ ಹೀಗೆ ಒಂದು ಕುಟುಂಬ ಅಂತ ಬಂದ ಇದ್ದಂಗೆ ಒಂದು ಎಫೆಕ್ಟ್ನೆಸ್ ಅನ್ನೋದು ನಾವು ತಿಳ್ಕೊಬೇಕಾಗತ್ತೆ. ಮತ್ತೆ ಎಲ್ಲಾನು ಚೆನ್ನಾಗಿದೆಯಪ್ಪ, ಆದ್ರೆ ಮನೇಲಿ ಮಾತ್ರ ಸದಾ ಕಾಲ ಕಲಹ ಇರುತ್ತೆ, ಅಂದ್ರೆ ಜಗಳಗಳು ಇರುತ್ತೆ. ಆದ್ರೆ ಎಷ್ಟರ ಮಟ್ಟಿಗೆ ಅನ್ನೋದು ನಾವು ತಿಳ್ಕೊಬೇಕಾಗತ್ತೆ. ಹುಟ್ಟಿದಿಂದನ ಅಥವಾ ಮಧ್ಯಾಂತರ ಕಾಲದಿಂದನ? ಇದು ಯಾಕಪ್ಪ ಅಂದ್ರೆ ತಮ್ಗೆ ತಿಳಿಸ್ತೀನಿ ನೋಡಿ. ಕೆಲವೊಂದು ಕಣ್ಣ ದೃಷ್ಟಿಯಿಂದನೂ ಆಗತ್ತೆ, ಕೆಲವೊಂದು ಮಾಟ ಮಂತ್ರದ ತಂತ್ರದ ಪ್ರಯೋಗಗಳಿಂದನೂ ನಮ್ಮ ಮನೆಗೆ ತೊಂದರೆ ಆಗತ್ತೆ. ಮತ್ತೆ ಕೆಲವೊಬ್ರಿಗೆ ಒಂದು ಆರೋಗ್ಯ, ಒಂದು ಏನು ಈ ಕುಟುಂಬದಲ್ಲಿ ಕಲಹ ಅನ್ನೋದು ಒಂದು ಜಾತಕದಲ್ಲೇ ಇರುತ್ತೆ. ಅಂದ್ರೆ ಅವರು ಕುಟುಂಬದಿಂದನೇ ದೂರ ಆಗಿ ಹೊರ್ಟೋಗ್ತಾರೆ, ಅಂದ್ರೆ ಮನೇಲೇ ಇರಲ್ಲ. ಅಂದ್ರೆ ಯಾವಾಗ ನೋಡಿದ್ರು ಸದಾ ಕಾಲ ಹೊರಗೆ ಇರ್ತಾರೆ. ಯಾವ ಕಾರಣ ಅಂದ್ರೆ ಲಗ್ನಾಧಿಪತಿ ಏನ್ ಅಂದ್ರೆ ಎರಡನೇ ಅಧಿಪತಿ ಲಗ್ನಾಧಿಪತಿಗೆ ವೈರತ್ವ ಆದ್ರೆ ಅಥವಾ ಆ ಕುಟುಂಬ ಸ್ಥಾನಕ್ಕೆ ಏನಾದ್ರೂ ವೈರತ್ವದ ದೃಷ್ಟಿ ಇದ್ದಿದೆ ಆದ್ರೆ ಸದಾ ಕಾಲ ಆ ವ್ಯಕ್ತಿ ಹೊರಗೇ ಇರ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವೊಂದು ಆ ಒಂದು ವಿಚಾರ ಬಂದಾಗ ಅಂದ್ರೆ ನಾವೊಂದು ಗ್ರಹಗಳ ಬಲ ಈ ಎಲ್ಲ ಒಂದು ಶುಭದ ಸ್ಥಾನ ಯಾವಾಗಪ್ಪ ಬರುತ್ತೆ ಅಂದ್ರೆ ಅವು ಒಂದು ಮಗು ಜನನದ ವೇಳೆ, ಅಂದ್ರೆ ಒಂದು ಮಗು ಕನ್ಫರ್ಮ್ ಅನ್ನೋದು ಆಯ್ತು, ಆಗಾವಾಗ ಯಾವುದೇ ಕಾರಣಕ್ಕೂ ಆ ಮನೆಯ ಒಡೆಯ ಮತ್ತು ಒಡತಿ ಅಂದ್ರೆ ಆ ದಂಪತಿಗಳಿಬ್ರು ಅವರ ಅಣ್ಣ ತಮ್ಮಂದಿರ ಹತ್ರನೂ ಕೂಡ ಬಾಂಧವ್ಯತೆ ಅನ್ನೋದು ಇರ್ಬೇಕಾಗತ್ತೆ. ಅವ್ರೇನಾದ್ರೂ ಈ ಒಂದು ಕಿತ್ಲಾಟ, ಸದಾ ಕಾಲದಲ್ಲಿ ಜಗಳ ಈ ರೀತಿಯಲ್ಲಿದ್ರೆ ಅದೇ ಇಮೇಜು ಅವ್ರ ಮಕ್ಳಿಗೆ ಬರುತ್ತೆ ಅಷ್ಟೇನೆ. ಆದ್ರೆ ಈ ಇಮೇಜ್ ಅನ್ನೋದು ಹೀಗೇನೆ, ಅಂದ್ರೆ ಅವ್ರು ಏನು ಯೋಚನಾದಿಗಳು ಮಾಡ್ತಾ ಇರ್ತಾರೋ ಅದರದೇ ಆದ ಇಮೇಜ್ ಆ ಮಗುವಲ್ಲಿ ತೋರ್ಪಡೆ ಬರುತ್ತೆ. ಹೀಗೆ ಸಾಕಷ್ಟು ವಿಚಾರ ಇದೆ. ಹಾಗಾಗಿ ಕುಟುಂಬ ಸ್ಥಾನ ಅನ್ನೋದು ಒಂದು ಶುಭ ಸ್ಥಾನವಾಗಿ ತೋರ್ಪಡೆ ಇರುವಂಥದ್ದು. ಇದು ಲಗ್ನದಿಂದ ಎರಡನೇ ಮನೆ ಬಂದು ಯಾರಿಗೆ ಒಂದು ಆ ಒಂದು ಮಗು ಹುಟ್ಟಿರುವಂಥವ್ರಿಗೆ ಮಾತ್ರನೇ ಕುಟುಂಬ ಆಗತ್ತೆ. ನೆಕ್ಸ್ಟು ಒಂದು ಮದುವೆಯ ನಂತರದ ಮೇಲೆ ಕುಟುಂಬ ನಾನು ನಿಮಗೆ ಹೇಗೆ ನೋಡ್ಕೋಬೇಕು ಅನ್ನೋದು ತಿಳಿಸ್ತಾ ಹೋಗ್ತೀನಿ. ಈ ಕುಟುಂಬ ಸ್ಥಾನದ ಬಲ ಎಷ್ಟು ಮಟ್ಟಿಗೆ ಅನ್ನೋದು ತಿಳ್ಕೊಬೇಕು. ಮತ್ತು ಯಾರಿಗೆ ಕುಟುಂಬದ ಬಲ ಇಲ್ಲವೋ ಅವ್ರಿಗೂ ಏನಾದರೂ ಪರಿಹಾರ ಇದೆಯಾ ಅಂದರೆ ಪರಿಹಾರ ಉಂಟು ಅನ್ನುತ್ತಾ ಈ ನನ್ನ ಮಾತನ್ನ ತಿಳಿಸ್ತಾ ಹೋಗ್ತೀನಿ. ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ, ನಿಮ್ಮ ಬಂಧು ಮಿತ್ರರಿಗೂ ತಿಳಿಸೋದನ್ನ ಮರಿಬೇಡಿ. ಹಾಗೂ ಯಾರಾದರೂ ಏನಾದರೂ ವಿಚಾರವನ್ನು ತಿಳ್ಕೋಬೇಕು ಅನ್ನೋದಾದರೆ ನನಗೆ ಕಾಲ್ ಮಾಡೋಕ್ಕಿಂತ ಮುಂಚಿತವಾಗಿ ಈ ವಾಟ್ಸಪ್ ನಂಬರ್ಗೆ ನಿಮ್ಮ ಡೀಟೇಲ್ಸ್ನ ಫಾರ್ವರ್ಡ್ ಮಾಡಿಬಿಟ್ಟು ಗೂಗಲ್ ಪೇ ಅಥವಾ ಫೋನ್ಪೇನ ಹಣವನ್ನು ಕಳಿಸಿ ಅನ್ನುತ್ತಾ ನನ್ನ ಮಾತನ್ನ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.